ನಾಯಕನಹಟ್ಟಿ ಸಂಸ್ಕೃತ ಶಾಲೆಯಲ್ಲಿ ಶಿಕ್ಷಕನ ಕ್ರೌರ್ಯ ಪ್ರಕರಣ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಗ್ರಾಮ ಗುರು ತಿಪ್ಪೇರುದ್ರಸ್ವಾಮಿ ದೇಗುಲಕ್ಕೆ ಸೇರಿದ ಸಂಸ್ಕೃತ ಶಾಲೆ ವಿದ್ಯಾರ್ಥಿ ಮೇಲೆ ಶಿಕ್ಷಕ ಕ್ರೌರ್ಯ ವಿಡಿಯೋ ವೈರಲ್ ಹಿನ್ನೆಲೆ ಸಂಸ್ಕೃತ ಶಾಲೆಗೆ ಮುತ್ತಿಗೆ ಹಾಕಿದ ಸ್ಥಳೀಯ ಜನರು. ದೇಗುಲ ಸಿಇಒ ಗಂಗಾಧರಪ್ಪಗೆ ತರಾಟೆಗೆ ತೆಗೆದುಕೊಂಡ ಸ್ಥಳೀಯರು. ಕ್ರೂರಿ ಶಿಕ್ಷಕನ ವಿರುದ್ಧ ಸ್ಥಳೀಯರು ತೀವ್ರ ಆಕ್ರೋಶ. ಸಂಸ್ಕೃತ ಶಾಲೆಯೇ ಬಂದ್ ಮಾಡುವಂತೆ ಸ್ಥಳೀಯರ ಆಗ್ರಹ. ದೀಪಾವಳಿ ರಜೆ ಹಿನ್ನೆಲೆ ಊರಿಗೆ ತೆರಳಿರುವ ಬಹುತೇಕ ವಿದ್ಯಾರ್ಥಿಗಳು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಸಂಸ್ಕೃತ ಶಾಲೆ ವಿದ್ಯಾರ್ಥಿ ಸಿದ್ದೇಶ್ ಮತ್ತು ಕಾರ್ತಿಕ್ ಅಣಕಳವು ಅಜ್ಜಿಗೆ ಕರೆ ಹಿನ್ನೆಲೆ ವಿದ್ಯಾರ್ಥಿ ಮೇಲೆ ಶಿಕ್ಷಕ ಹಲ್ಲೆ, ಶಿಕ್ಷಕ ವೀರೇಶ್ ಹಲ್ಲೆಯಿಂದ ವಿದ್ಯಾರ್ಥಿಗಳಲ್ಲಿ ಆತಂಕ ಮೂಡಿತ್ತು. ನಮಗೆ ಸಂಸ್ಕೃತ ಶಾಲೆ ಶಿಕ್ಷಕರು ಬೇಕೆನ್ನುತ್ತಿರುವ ವಿದ್ಯಾರ್ಥಿಗಳು.
ಆ ಹುಡುಗ ಮನನೊಂದು ದಿನಾಂಕ 11/2/2000.
ಆಮೇಲೆ ಬೇಕಾದ್ರೆ ಇನ್ನೊಂದು ಹೇಳ್ತೀನಿ. ನಿನ್ನೆ ನಡೆದ ಘಟನೆ ಬಗ್ಗೆ ನನಗೆ 8:54ಕ್ಕೆ ಧನಂಜಯ ವಿಯನ್ನು ಪ್ರವಚನ ಬರ್ತಕ್ಕಂಥ ನನಗೆ ಹಾಕಿ ವಿಡಿಯೋ ನೋಡಿ ಸರ್ ಅಂತಂದ್ರು. ಅದರಂತೆ ನಾನು ತಕ್ಷಣ ನೋಡಿ ಇಲ್ಲಿಗೆ ಇಲ್ಲೇ ಇಲ್ಲೇ ಇದೀವಿ ಅಂದ್ರು. ಇಲ್ಲಿಗೆ ನಮ್ಮ ಇದ್ರ ಹತ್ರ ಬಂದ್ವಿ, ಚೌಟ್ರಿ ಹತ್ರನೇ ಬಂದ್ವಿ. ಅವಾಗೆಲ್ಲ ಡಿಸ್ಕಸ್ ಮಾಡಿ ನಾನು ಅದನ್ನ DC ಅವರಿಗೆ, ADC ಅವರಿಗೆ, ಕಮಿಷನರ್ SP Mahesh ಅವರಿಗೆ ಎಲ್ಲರೂ ಕಳಿಸಿ ಡಿಸ್ಕಸ್ ಮಾಡಿ ಅವರು ಇವಾಗ ಈಗಲೇ ತಕ್ಷಣ FIR ಮಾಡು ಅಂತಂದ್ರು. ಅದರಂತೆ ಹೋಗಿ ತಕ್ಷಣ FIR ಮಾಡಿ ಬಂದಿದ್ದೀವಿ. ಈಗ ನೆಕ್ಸ್ಟ್ ನನಗೆ ಈಗ ಅವರಿಗೆ ಸಸ್ಪೆಂಡ್ ಮಾಡ್ಬೇಕು. ಈಗ ಲೆಟರ್ ರೆಡಿ ಮಾಡ್ಕೊಂಡು ಹೋಗಿ ಸಸ್ಪೆಂಡ್ ಮಾಡಿ ಅವ್ರ ಮನೆಗೆ ಕಳಿಸ್ತಾ ಇದೀವಿ.
ಆಮೇಲೆ ಇನ್ನೊಂದು ಮಾಡ್ಬೇಕು ಸರ್.
ಐತೆ. ಅವತ್ತು ಅಬ್ಜೆಕ್ಷನ್ ಮಾಡಿದ್ವಿ. ನೋಡಿ, ಈ ಪತ್ರ ಐತಲ್ಲ, ಈ ಪತ್ರದಾಗ ನಾವೇ ತೀರ್ಮಾನ ಮಾಡಿ ಅವರೆಲ್ಲ ಕಂಪ್ಲೇಂಟ್ ಮಾಡಿದ್ರು. ಅವತ್ತು ತಣ್ಣಗೆ ಮಾಡಿ ಕಳಿಸಿದ್ದೆ, ಅಷ್ಟು ಕಳಿಸಿದ್ವಿ. ಯಾರನ್ನು ಪೊಲೀಸ್ನವ್ರನ್ನ ಕಳಿಸಿದ್ದು ದೌರ್ಜನ್ಯ ಯಾರನ್ನು ಮಾಡಿಲ್ಲ ಅಂತ ಕೆಪಾಸಿಟಿ ಇಲ್ಲ ಆತನಿಗೆ. ಆದ್ರೂ ಸಹ ಇವ್ರದ್ದು ತಪ್ಪೈತಂದ್ರೆ 199% ತಪ್ಪಿದ್ದಾವೆ. ಇಲ್ಲಿಗೆ ಕಮಿಟಿ ಹೋಗಿ ಎಷ್ಟು ದಿನ ಆಯ್ತ್ರಪ್ಪ? 5 ವರ್ಷ ಆಯ್ತು. ಈ ಗಾಂಚಲಿ ನಡೀತಿದ್ವಾ? ತಡಿ, ಈ ಗಾಂಚಲಿಗಳು ನಡೀತಿದ್ವಾ? ಯಾರು ಅಲ್ಲ? ಅದು ಯಾಕಿಲ್ಲ? ಯಾಕಿಲ್ಲ ಕೇಳ್ರಿ. ಇಲ್ಲಿ ಐದಾರೆ, ಇವತ್ತು ಶಾಸಕರಿದ್ದಾರೆ, ಹೊಸ ಕಮಿಟಿ ಬರ್ಲಿ. ಆ ಕಮಿಟಿಗೆ ನಾನಿದ್ದೆ, ನಮ್ಮನ್ನ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ದಾರೆ. ಹೋಗ್ಲಿ, ನಾವು ಒಳಗೆ ಹೋಗ್ಲಿ, ನನ್ಗೆ ಅದ್ರ ಬಗ್ಗೆ ಇಲ್ಲ. ಅಪಾರವಾದಂತ ಭಕ್ತಿ ಐತಿ ತಿಪ್ಪೇರುದ್ರ ಸ್ವಾಮಿಗಳ ಮೇಲೆ, ಗೊತ್ತಾಯ್ತಾ? ಬೇಡ, ಇವ್ರು ಅದ್ರ ಬಗ್ಗೆ ಏನು ಗಮನ ಹರಿಸಿಲ್ಲ ಇದುವರೆಗೂ. ಕೋರ್ಟಿಗೆ ಬಿದ್ದಿರೋದು ಅದು ಹಾಳಾಗಿ ಹೋಗ್ಲಿ, ಅದು ಆಗೋಗಿ ಈಗ ಆಲ್ರೆಡಿ ಐತೆ. ನಾನು 100 ಸರಿ ಇವ್ರಿಗೆ ಹೇಳಿದ್ನಿಲ್ಲ ಕೇಳ್ರಿ, ಸ್ವಾಮಿ ಮಾಡಿಸ್ರಿ. ಮೂಲ ಎಲ್ಲೈತೆ ಅಲ್ಲಿ ಹುಡುಕ್ಬೇಕ್ರಿ. ಸುಮ್ನೆ ಯಾರನ್ನ ಮಾತಾಡ್ತಾ ಇಲ್ಲ, ಆತನ ಕೈ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ದಾಸೋಹ ಮಾಡ್ಬೇಕು, ಆಫೀಸು ಮಾಡ್ಬೇಕು, ಮೀಟಿಂಗ್ ಮಾಡ್ಬೇಕು. ಎರಡು ಡಿಸ್ಟಿಕ್ ಆಫೀಸರ್ ಮಾಡಾಕಿದ್ದು ಎಷ್ಟು ಕೆಲಸ ಹಾಳಾಗೋಯ್ತು. ಈ ಬಿಲ್ಡಿಂಗ್ ಎಲ್ಲ ನನಗೂ ಬಿದ್ದಿತ್ತು. ಅವ್ರ ಕೈ ಕಾಲು ಹಿಡ್ಕೊಂಡು ಯಾರ್ಯಾರು ಬೇಕಂದ್ರೆ ಓಡಾಡಿ ಮಾಡ್ಸ್ಕೊಂಡ್ ಬಂದಿದ್ವು ಅದನ್ನ. ಅದು ನಮ್ಮ ಕಮಿಟಿ ವತಿಯಿಂದ ಅಲ್ಲ. ಇಷ್ಟೆಲ್ಲ ಮಾಡಿದ್ವಿ. ಅದ್ ಯಾಕೆ ಮಾಡಿದ್ವಿ ಅಂದ್ರೆ ತಿಪ್ಪೇರುದ್ರ ಸ್ವಾಮಿ ಇರ್ತಕ್ಕಂಥ ಅಪಾರವಾದಂತ ಭಯ ಭಕ್ತಿ ಈ ಊರಾಗೆ ಕೇಳೋದಿಲ್ಲ ಮಾಡೋದಿಲ್ಲ ಅನ್ನೋ ಒಂದು ವಿಚಾರಕ್ಕೆ ನಾವೆಲ್ಲ ಮಾಡಿದ್ವಿ. ಮಾಡಿದ್ವಿ ಅಂತ ನಾನು ಹೇಳೋದು ತಪ್ಪು. ಅದು ಅವ್ರಿಗೆ ಕಾಣಿಸದೆ ಅವ್ರು ಕೇಳ್ರಿ, ಅವ್ರಿಗೆ ಕೇಳ್ರಿ, ಇವ್ರಿಗೂ ಗೊತ್ತೈತೆ ಆ ವಿಚಾರ. ಅಲ್ಲ ಅಲ್ಲ ಸ್ವಾಮಿ.
ಯಲ್ಲಿ ವಿದ್ಯಾರ್ಥಿಗೆ ಏನದು ಸ್ವಾಮೀಜಿ ಏನದು ಅಮಾನವೀಯವಾಗಿ ಹೊಡೆದು ಎಲ್ಲ ವಿಡಿಯೋ ವೈರಲ್ ಆಗಿತ್ತಲ್ಲ, ಅದು ನಿನ್ನೆ ಸಾಯಂಕಾಲ ರಾತ್ರಿ ಗೊತ್ತಾಯ್ತು ವಿಷಯ. ಅದು ಗೊತ್ತಾಗಿದ ತಕ್ಷಣ ADC ನನಗೆ ಹಾಕಿದ್ರು. ಅದನ್ನು ಹಾಕಿ ಇಮಿಡಿಯೇಟ್ ಆಕ್ಷನ್ ತಗೊಳ್ರಿ ಅಂತ ತಗೊಂಡಿದ ತಕ್ಷಣ ಇಮಿಡಿಯೇಟ್ ಪೊಲೀಸರಿಗೆಲ್ಲ ಮಾತಾಡಿ ನಾವು ಅದನ್ನು ರಾತ್ರಿನೇ FIR ಮಾಡಿದ್ದೀವಿ. ಅವನ ಮೇಲೆ ರಾತ್ರಿ 1:30 ಆಯಿತು FIR ಮಾಡೋಷ್ಟೊತ್ತಿಗೆ. ಎಲ್ಲಾದ್ರು ಇವರು ನಿನ್ನೆ ರಾತ್ರಿನೇ FIR ಮಾಡಿದ್ವಿ ಅವರಿಗೆ. FIR ಮಾಡಿ ರಾತ್ರಿ 1:30 ಆಯಿತು FIR ಮಾಡೋ ಅಷ್ಟೊತ್ತಿಗೆ. ಈಗ ಆ ಮನುಷ್ಯ ಅರೆಸ್ಟ್ ಆಗಿದ್ದಾನಂತ, ಅವನಿಗೆ ಗುಲ್ಬರ್ಗಾದಲ್ಲಿ ಅರೆಸ್ಟ್ ಆಗಿದ್ದಾನಂತ ಅವನಿಗೂ ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಕಾನೂನು ಏನಿದೆಯೋ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದು ಡೆಫಿನೆಟ್ ಆಗಿ ಕೈಗೊಳ್ತೀವಿ. ಯಾಕಂದರೆ ಆ ಮಕ್ಕಳಿಗೆ ಆಗಿರೋದು ನೋಡಿದ್ರೆ ಎಂತನಿಗಾರು ಹೊಟ್ಟೆ ಉರಿತದ, ಅವ್ರು ನೋಡಿದ ತಕ್ಷಣ ಹೊಟ್ಟೆ ಉರಿತದ ಅದು.
ಉರಿತದೆ ಸರ್.
ಅದ್ರ ಜೊತೆಗೆ ಈಗ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್ ಹೇಳಬೇಕು ಅಂದರೆ ADC ಅವ್ರ ಹತ್ರ ಮಾತಾಡಿ, DC ಅವ್ರ ಹತ್ರ ಮಾತಾಡಿ ಅವನಿಗೆ ಇಮಿಡಿಯೇಟ್ ಅವನಿಗೇನು ಕಾನೂನು ಪ್ರಕಾರ ಸಸ್ಪೆಂಡ್ ಮಾಡಬೇಕು ಅದನ್ನು ಮಾಡಿಸ್ತೀವಿ. ಅವನಿಗೆ ಮಾಡಿಸಿ ಅದೇನಿದೆ ಮುಂದಿನ ಕ್ರಮ ಕೈಗೊಳ್ತೀವಿ ನಾವು. ಯಾವುದೇ ಕಾರಣಕ್ಕೂ ಯಾರಿಗೂ ರಿಲ್ಯಾಕ್ಸೇಷನ್ ಅಂತೂ ಕೊಡಲ್ಲ.
ಅವ್ರೇನ್ ಹೇಳ್ತಾರೆ ಕೇಳೋಣ.
ಧಿಕ್ಕಾರ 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 ಧಿಕ್ಕಾರ.
ಸಂಸ್ಕೃತ ವೇದ ಶಾಲೆಯಲ್ಲಿ ನಡೀತಿರುವಂತಹ ಮಕ್ಕಳ ದೌರ್ಜನ್ಯಕ್ಕೆ, ಸಂಸ್ಕೃತ ಪಾಠಶಾಲೆಯಲ್ಲಿ ಕಲಿತಿರುವಂತಹ ಮಕ್ಕಳನ್ನ ಹಿಂಸಿಸುತ್ತಿರುವಂತಹ ಶಿಕ್ಷಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಡ ಮಕ್ಕಳನ್ನು ಹಿಂಸಿಸುತ್ತಿರುವ ಶಿಕ್ಷಕರಿಗೆ.